ಬರೋಣ.
ಚೆನ್ನಾಗಿ ಯಾರು ಚಾ ಕೊಡ್ಸೋ ಅಣ್ಣ.
ಅಣ್ಣ ಅಣ್ಣ
ಯಾರಿಲ್ಲವಲ್ಲ.
ಏ ಟೀ ಕೊಟ್ಟು ಬಂದೆ ತಡ್ರು.
ಎತ್ತಲೆ ತಕ್ಕಲೆ ಮತ್ ಏನ್ ನೋಡ್ತಿ ನೀನ್? ಯಾವ ಅಣ್ಣ ಬಾ ಅಣ್ಣ ಬೇಗ, ಏಟೊತ್ ಮಾಡಾಕತ್ತಿ ನೀನ್?
ಬಂದೆ.
ನಮ್ಗ ಬಾರಿ ಕೆಲ್ಸ ಆಯ್ತು ಅಣ್ಣ, ನೀನ ಏಟೊತ್ ಮಾಡಾಕತ್ತಿ ಬಾ ಅಣ್ಣ. ಅಣ್ಣ ಬಂದಲಿ, ಅಣ್ಣ ಬಂದ. ಏ ಅಲ್ಲೋ ಅಣ್ಣ, ಅಲ್ಲೋ ಅಣ್ಣ, ಈಟತ್ ಒಳಗ್ ಏನ್ ಮಾಡಾಕತ್ತಿದ್ದಿ? ನಮ್ದು ಕೂಗಿ ಕೂಗಿ ಗಂಟ ಒಣಗೋತ್ ಏನ್ಲಿ?
ಮತ್ತೆ
ಒಳಗೆ ಟೀ ಸಿಗರೇಟ್ ಕೊಡ್ತೈತ್ನಪ್ಪ, ಅದಕ್ಕೆ ಲೇಟ್ ಆಯ್ತು. ಹಾ ಹೇಳ್ರಿ.
ನೀ ಸಿಗರೇಟ್ ಕೂಡ ಒಳಗ್ ಕುಂದೋಣಪ್ಪ ಅಂದ್ರೆ ಇಲ್ಲಿ ಯಾವ ವ್ಯಾಪಾರ ಮಾಡಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಿ? ಆ ಅದ್ರ ರೋಡ್ ಸೈಡಿಗೆ ಅಂಗಡಿ ಐತಿ, ಅವನ ಕಳ್ರ ಬಂದ್ ಕಳ್ತ ಮಾಡ್ರಿ ಏನ್ ಮಾಡ್ತಿ?
ಹಾ ಮತ್ತೆ
ನಾವ್ ಆಯ್ತು ಒಳ್ಳೆ ಹುಡುಗರು ಅಣ್ಣ, ನಾವೇನು ಮಾಡಿಲ್ಲ, ಸುಮ್ಮನೆ ನಿಂತ್ಕೊಂಡು ಏನ್ ಮಾಡಿಲ್ಲ.
ಹಾ ಮತ್ತೆ
ಹಾ
ಅದಕ್ಕಂತ ನಾ ಮೇಲ್ಗಡೆ ದೇವ್ರ ಅದನಪ್ಪ,
ಸುಮ್ಮನೆ ಅಣ್ಣ, ಪ್ರಪಂಚ ಬಿಟ್ಟು ದೇವ್ರು ನಿಮ್ಮ ಅಂಗಡಿ ನೋಡಕ್ ಬರ್ತಾ ಏನಣ್ಣ?
ನೀನಂತ. ಹಾ ಮತ್ತೆ ಹಾ ಕರೆಕ್ಟ್ ಬಿಡ್ಲು.
ನಿಮ್ಮ ಅಂಗಡಿ ನೀವು ನೋಡ್ಕೋಬೇಕಪ್ಪ. ಹಾ
ಅದಕ್ಕಂತಾನೆ ಮೇಲ್ಗಡೆ ಸಿ ಸಿ ಕ್ಯಾಮ್ರಾ ಇಟ್ಟಿನಪ್ಪ.
ಹೆಂಗ್ ಮಾಡ್ಲದ ಇವಾಗ, ಹೆಂಗ್ ಮಾಡೋದಿಲ್ಲಿ
ಹಾ ಹೇಳ್ರಪ್ಪ, ಏನ್ ಬೇಕಾಗಿತ್ತ?
ಏನ್ ಬೇಕಂತ ಹೆಂಗ್ ಕೇಳ್ತಿ ಅಣ್ಣ? ಏನ್ ತಗೊಂಡಿವಂತ ಕೇಳು.
ನೋಡಪ್ಪ.
ಅದನ್ನ ಮಾಡಿಲ್ಲ
ಬಾಬಾ ಸೂಪರ್ ಮುಗ್ದಾಗ ಬಾಕ್ಸ್ ಅಣ್ಣ
ವಿಮಲ್ ಅಣ್ಣ. ಅಣ್ಣ ಸ್ವಲ್ಪ ಇವು ತಗೊಂಡಿವಣ್ಣ. ಏ ಮೊದಲು
ಎಷ್ಟೇ ತಗೊಂಡಿದ್ದೆ ಅಣ್ಣ.
ಬಿಲ್ ಹಾಕ್ಬಿಡೋಣ, ಏಟ್ ಆತನ ಅವರು
ಇದಕ್ಕೆಲ್ಲ ಸ್ವಲ್ಪ ಬಿಲ್ ಹಾಕಣ ಎಷ್ಟಾಯ್ತು ಅಣ್ಣ?
ನನಗೆ ಗೊತ್ತಿತ್ತು.
ಐನೂರ ನಲ್ವತ್ತು ರೂಪಾಯಿ ಆತ.
ಮಾತ್ರ ನೂರು ರೂಪಾಯಿ ಐತೆ.
ಅಣ್ಣ ಫೋನ್ ಪೇ ಐತಣ್ಣ?
ಆಯ್ತು ನೋಡಪ್ಪ, ಹಾಕ್ತೀನಿ.
ಅಣ್ಣ ಹಾಕಿದ್ರು ನೋಡಣ್ಣ.
ಕ್ಯಾಮರಾ ಬಗ್ಗೆ ಹೇಳಿಲ್ಲ.
ಲೇ ರೊಕ್ಕಿಲ್ಲ ಅಂದ್ರಿ ಲಾಟ್ ಲಾಟ್ ತಗೊಂಡ್ಬಿಟ್ರಲ್ಲ, ಬಾಕ್ಸ್ ಏನು, ಕುರ್ಕುರೆ ಸರ ಏನು. ಏ ಹೋಗೋಣಪ್ಪ. ಅಲ್ಲ Prashant, C C camera repair ಆಗ್ಬಿಟ್ಟು ಎರಡು ತಿಂಗಳಾತಂತಂದ್ರಲ್ಲ, ರಿಪೇರ್ ಆತನ ಅದ?
ಆ ಸುಳ ಮಕ್ಕಳಿಗೆ ಹೇಳ ಎರಡು ತಿಂಗಳಾತಪ್ಪ, ನೋಡಿ ಇನ್ನೂ ಬರೋವಲ್ರ ಅವ್ರು.
ಹೌದನಾ?
ಹಾಂ ರೀ.
ಸರಿ ಬರ್ಲಾ?
ಹಾಂ.
ಹಾ ಸರಿ, ಓಕೆ.